Tirupati ಅಂತೂ ಫುಲ್ಲು ರಶ್ ಇವತ್ತು. 48 ಅವರ್ಸ್ ಆಗೋಯ್ತು. ನನ್ನ ಕತೆ ಅಂತೂ ಮುಗೀತು ಇವತ್ತು. ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ಲಾಸ್ಟ್ವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಯಾಕೋ ಬೆಳಗ್ಗೆ tirupatiಗೆ ಹೋಗ್ಬೇಕನ್ನಿಸ್ತು, ಅದಕ್ಕೆ tirupatiಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ tirupati ರೀಚ್ ಆದೆ, 8:30 ಆಗೈತೆ ಟೈಮ್. ಈಗ tirupati ಹತ್ರ ಬಂದು ಟಿಕೆಟ್ ತೊಗೊಳೋಣ ಅಂತ ಹೋಗ್ತಾ ಇದ್ದೀನಿ. ಇದೇ ನೋಡಿ ಬಸ್ ಸ್ಟ್ಯಾಂಡ್ ಇದು. ಈ ಬಸ್ ಸ್ಟ್ಯಾಂಡ್ ಮುಂದೆನೇ ಯಾತ್ರಿ ನಿವಾಸ ಅಂತ ಹೇಳ್ಬಿಟ್ಟು ಒಂದು ಚೌಟ್ರಿ ಐತೆ, ದೊಡ್ಡದಾಗೈತೆ. ಇಲ್ಲೇ ಟಿಕೆಟ್ ಕೊಡ್ತಾರೆ ಯಾವಾಗಲೂ. ಒಳಗಡೆ ಹೋಗ್ತಾ ಇದ್ದೀನಿ ಈಗ ಟಿಕೆಟ್ ತೊಗೊಳೋಣ ಅಂತ ಹೇಳ್ಬಿಟ್ಟು. ಆಟೋದವ್ರೇನೋ ಟಿಕೆಟ್ ಕ್ಲೋಸ್ ಆಗೈತೆ ಅಂತ ಹೇಳ್ತಾ ಇದ್ದಾರೆ. 5 ಗಂಟೆಗೆ ಕ್ಲೋಸ್ ಮಾಡಿದಾರಂತೆ, ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ಟಿಕೆಟ್ ಕೊಡ್ತಾಯಿದ್ರು, 20.7 ಕೊಡ್ತಾಯಿದ್ರು. ಒಳಗಡೆ ಹೋಗೋಣ ಬನ್ನಿ. ಇದು ಒಳಗಡೆ ಹೋಗೋ ಜಾಗ, ಇಲ್ಲೇ ಮೈನ್ ಗೇಟ್ ಇರೋದು. ಇಲ್ಲೇ ಒಳಗಡೆ ಹೋದರೆ ಗೊತ್ತಾಗುತ್ತೆ ಕೊಡ್ತಾರೋ ಇಲ್ಲ ಅಂತ ಹೇಳ್ಬಿಟ್ಟು. ಕ್ಯೂವೇನೇ ಇಲ್ಲ, ಯಾಕೋ ಡೌಟ್ ಆಗ್ತಾಯಿದೆ ನನಗೆ, ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಟಿಕೆಟ್ ಕೌಂಟರ್ ಕ್ಲೋಸ್ ಆಗೈತಂತೆ, ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ. ನಾನು ವಾಪಸ್ ಹೋಗ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೋ ದರ್ಶನ ಗೊತ್ತಿಲ್ಲ, ಹಂಗೆ ನಡ್ಕೊಂಡು ಹೋಗ್ತೀನಿ, ನೋಡೋಣ. ಮೇಲೆ ಟಿಕೆಟ್ ಕೊಡ್ತಾರೆ, ಎಷ್ಟೊರ್ಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ನೀವು ಇನ್ಫಾರ್ಮೇಷನ್ ಕೊಡ್ತೀನಿ. ವೀಡಿಯೋ ಹಂಗೆ ನೋಡ್ತಾ ಇರಿ, ಲಾಸ್ಟ್ವರೆಗೂ ನೋಡಿ. ನಡ್ಕೊಂಡು ಹೋಗ್ಬೇಕಾದ್ರೆ ಲಗೇಜ್ ಎತ್ಕೊಳಕ್ಕೆ ಹೋಗಲ್ಲ, ಅದಕ್ಕೆ ಲಗೇಜ್ ಕೌಂಟ್ರಿಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಕೆಳಗಡೆ ಲಗೇಜ್ ಹಾಕ್ಬಿಟ್ಟು ಮೇಲಕ್ಕೆ ನಡ್ಕೊಂಡು ಹೋಗ್ತೀನಿ. ಲಗೇಜ್ ಕೌಂಟ್ರ್ ಅಂತೂ ಫುಲ್ಲು ಖಾಲಿ ಐತೆ, ಯಾರೂ ಇಲ್ಲ. ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ನೀವು ಅವ್ರ ನೆಕ್ಸ್ಟ್ ಟೈಮ್ ಯಾರು tirupatiಗೆ ಬಂದರೆ ಲಗೇಜ್ ಎಲ್ಲ ಎತ್ಕೊಂಡು ಬೆಟ್ಟ ಹತ್ತಕ್ಕಾಗಲ್ಲ, ಅದಕ್ಕೆ ಲಗೇಜ್ ಇಲ್ಲಿ ಕೆಳಗಡೆ ಕೌಂಟ್ರಲ್ಲಿ ಹಾಕಿದ್ರೆ ಮೇಲೆ ಕೊಡ್ತಾರೆ. ನೋಡಿ, ನಂಗೆ ಟೋಕನ್ ಕೊಟ್ಟಿದ್ದಾರೆ. ಈಗ ಈ ಟಿಕೆಟು ಮೇಲೆ ಎತ್ಕೊಂಡು ಅಲ್ಲಿ ಕೌಂಟ್ರ್ ಇದ್ದಾವೆ, ಕೌಂಟ್ರಲ್ಲಿ ಕೊಟ್ಟರೆ ಲಗೇಜ್ ನಮ್ಗೆ ಕೊಡ್ತಾರೆ. ಲಗೇಜ್ ಕೊಟ್ಟಿದ್ದಾಯಿತು, ಬೆಟ್ಟ ಹತ್ರ ಸ್ಟಾರ್ಟ್ ಮಾಡಬೇಕು. ಅಲಿಪಿರಿ ಹತ್ರ ಬಂದಿದ್ದೀನಿ, ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಅಲಿಪಿರಿ ಅಂತ ಹೇಳಿದ್ರೆ ಆಟೋದವ್ರು ಯಾರು ಹೇಳಿದ್ರು ತೊಗೊಂಬಂದು ಬಿಡ್ತಾರೆ. ಇಲ್ಲಿ ಪರ್ ಹೆಡ್ 50 ರುಪೀಸ್ ತೊಗೊತಾರೆ. ಬಟ್ ಶೇರ್ ಆಟೋದಲ್ಲಿ ಇಲ್ಲಿ ಬಸ್ಸಸ್ಸು ಬರ್ತಾ ಇರ್ತವೆ. ನೈಟ್ 8 ಗಂಟೆ ಮೇಲೆ ಬಸ್ ಬರಲ್ಲ ಅಷ್ಟೇ. ನೀವು ಯಾರನ್ನ ಬರ್ಬೇಕಾದ್ರೆ 8 ಗಂಟೆ ಒಳಗಡೆ ಬರಬೇಕಾಗುತ್ತೆ. ಬಸ್ಸಲ್ಲಿ ಬಂದರೆ 8 ಗಂಟೆ ಮೇಲೆ ಬಿಡಲ್ಲ. ನೋಡಿ, ಯಾರಿಲ್ಲ, ಒಬ್ಬನೇ ಹೋಗ್ತಾ ಇದ್ದೀನಿ. ಅಲ್ಲ, ಅದೃಷ್ಟನೋ ದುರದೃಷ್ಟ ಒಂದೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಟಿಕೆಟ್ ನೋಡಿದ್ರೆ ಟಿಕೆಟ್ ಸಿಗ್ತಾ ಇಲ್ಲ, ಅದು ದುರದೃಷ್ಟ. ಇಲ್ಲಿ ನೋಡಿದ್ರೆ ಯಾರೂ ಇಲ್ಲ, ಇದು ಅದೃಷ್ಟನೋ ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಮೇಲಕ್ಕೆ ಹೋದ್ಮೇಲೆ ದರ್ಶನ ಆದಮೇಲೆ ಗೊತ್ತಾಗುತ್ತೆ ನಂಗೆ ಅದೃಷ್ಟನೋ ದುರದೃಷ್ಟನೋ ಅಂತ ಹೇಳ್ಬಿಟ್ಟು. ನೋಡೋಣ ಬನ್ನಿ. ಸ್ಟಾರ್ಟಿಂಗ್ ಪಾಯಿಂಟ್ ಬಂದೆ, ಇದೇ ಫಸ್ಟ್ ಸ್ಟೆಪ್ಪು. ಪೂಜೆ ಮಾಡಿಕೊಂಡು ನಮಸ್ಕಾರ ಹಾಕೊಂಡು ಹೋಗ್ತಾ ಇರೋದೆ ಇಲ್ಲಿಂದ. ಸ್ವಾಮಿ ಕಾಪಾಡಪ್ಪ ದೇವರೇ, ಬೇಗ ಹೋಗೋ ಥರ ಮಾಡಪ್ಪ. ಸ್ಟಾರ್ಟ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಕಡಿಮೆ ಜನ ಇದ್ದಾರೆ, ಯಾರೂ ಇಲ್ಲ. ಯಾರೋ ಒಂದು 10-15 ಜನ ಬರ್ತಾ ಇದ್ದಾರೆ ಅಷ್ಟೇ ಮೇಲೆ. ಈಗ ರೂಲ್ಸ್ ಮಾಡಿದ್ದಾರೆ ನೋಡಿ, ಇಲ್ಲಿ ಬಂದು ಇಲ್ಲಿ ಸ್ಟಾಪ್ ಮಾಡ್ತಾರೆ ಪೊಲೀಸರು, ಬಿಡಲ್ಲ ಮುಂದಕ್ಕೆ. ಯಾಕೆಂದರೆ ಲಾಸ್ಟ್ ಟೈಮ್ ಚಿರತೆ ಬಂದು ಒಂದು ಮಗು ಎತ್ಕೊಂಡು ಹೋಯ್ತಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ಈಗ ಗುಂಪು ಗುಂಪಾಗಿ ಬಿಡ್ತಾರೆ. ಒಂದು 30 ಜನ 40 ಜನ ಬಂದಮೇಲೆ ಬಿಡ್ತಾರಂತೆ. ನಾನು ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ 10 ನಿಮಿಷ ಆಯಿತು, ಇನ್ನೂ 30 ಜನ ಸೇರಿಲ್ಲ. ಅದಕ್ಕೆ ಈಗೆಲ್ಲ 30 ಜನ ಸೇರಿದಾಯಿತು, ಬಿಡ್ತಾರೆ. ಈಗ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ನಡೆಯೋಕ್ಕೆ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ 150 ಮೀಟ್ರ್ ಹತ್ತಿದ್ದೀನಿ ಈಗ.
ಒಂದು 5 ಕಿಲೋಮೀಟ್ರ್ ಹಂಗೆ ಮುಂದಕ್ಕೆ ನಡ್ಕೊಂಡು ಹೋದರೆ ಇಲ್ಲೊಂದು ಗೋಪುರ ಸಿಗ್ತದೆ. ಅದು ಮೈಸೂರು ಗೋಪುರ ಅಂತೆ. ಯಾಕೆ ಅಂತ ಹೇಳಿದ್ರೆ ಮೈಸೂರದ ರಾಜರು ನಮ್ಮ ಒಡೆಯರು ಆಗ ದುಡ್ಡು ಕೊಟ್ಟಿದ್ರಂತೆ ತಿರುಪತಿಗೆ, ತುಂಬ ದುಡ್ಡು ಕೊಟ್ಟಿದ್ರಂತೆ. ಅದಕ್ಕೆ ಮೈಸೂರು ಗೋಪುರ ಅಂತ ಹೇಳ್ಬಿಟ್ಟು ಹೆಸರಿಟ್ಟವ್ರೆ. ಇದೇ ನೋಡಿ ನಮ್ಮ ಕರ್ನಾಟಕದ ಗೋಪುರ. ಏ ಇಲ್ಲೇನೋ ಹೋಗ್ತೈತೆ, ಚಿರತೆನಾ? ಅಯ್ಯೋ ಅದು ಚಿರತೆ ಅಲ್ಲ, ಜಿಂಕೆ. ತುಂಬ ಹೈಟ್ ಇದ್ದಾವೆ ಮೆಟ್ಲಿಗೆ, ಇಲ್ಲಿ ಹತ್ತೋದು ತುಂಬ ಕಷ್ಟ ಆಗ್ತದೆ. ನನ್ನ ಮುಂದೆ ಒಬ್ಬ ಎಕ್ಕ ಹೋಗ್ತಾಯಿದ್ರು. ಈ ಎಕ್ಕ ಯಾವಾಗ ಹತ್ತಾರೋ ಏನೋ, ಯಾವಾಗ ತಿರುಪತಿಗೆ ಸೇರ್ತಾರೋ ಗೊತ್ತಿಲ್ಲ ನನಗಂತೂ. ಇಲ್ಲೇ ದೇವ್ರು ಕಾಣಿಸ್ತೈತಳೆ ಎಕ್ಕನಿಗೆ. ಕಡೆಗೂ ಅರ್ಧ ದಾರಿಗೆ ಬಂದಾಕಿದ್ರು ನಾವು. ದೇವರು ಆಂಜನೇಯ ಸ್ವಾಮಿ ಬಂತು, ನಮಸ್ಕಾರ ಹಾಕ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಬಿಡಲ್ಲ, ಇಲ್ಲಿ ಆಲ್ರೆಡಿ ಸ್ಟಾಪ್ ಮಾಡಿದ್ದಾರೆ. ಹಂಗಾಗಿ ನಾವು ಈ ದೇವಸ್ಥಾನ ಹತ್ರ ಬಂದ್ರಿ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚಂದ ಐತೆ ದೇವಸ್ಥಾನ. ಮೊಣಕಾಲು ಮೆಟ್ಲ ಹತ್ರ ಬಂದ್ರಿ ಗೋಪುರ ಹತ್ರ. ಇಲ್ಲಿಂದ ಮೊಣಕಾಲು ಮೆಟ್ಲು ಅಂದರೆ ಮೊಣಕಾಲಲ್ಲೇ ನಡಿಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಂಗಾನು ನಡಿಬೋದು, ಏನಾಗಲ್ಲ ನೋಡಿ, ಎಲ್ಲ ನಡೀತಾ ಇದ್ದಾರೆ ಮೊಣಕಾಲಲ್ಲಿ. 5 ಮೆಟ್ಲು 8 ಮೆಟ್ಲು ಆ ಥರ ನಡಿಬೇಕಂತೆ. ನಾನು 5 ಮೆಟ್ಲು ನಡೆದೆ, ಬಟ್ ಮುಂದಕ್ಕೆ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ನಾರ್ಮಲಾಗಿ ನಡ್ಕೊಂಡು ಹೋದೆ ಅಷ್ಟೇ. ಮುಂದೆ ನೋಡಿ ಆ ದೀಪ ಹಚ್ತಾ ಇದ್ದಾರೆ ಇವರು ಅಷ್ಟೇ, ನಡೆಯೋಕ್ಕೆ ಕಷ್ಟ. ನಾವು ಇವರು ದೀಪ ಹಚ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ದೀಪ ಹಚ್ತಿದ್ದಾರೆ. ಏನೆಲ್ಲ ಫುಲ್ ಹತ್ತಾಕಿದೆ. ಆಲ್ರೆಡಿ 3450 ಮೆಟ್ಲು ಹತ್ತುಬಿಟ್ಟಿದ್ದೀರಿ. ಇನ್ನು ಕೇವಲ 50 ಮೆಟ್ಲು ಅಷ್ಟೇ ಇರೋದು. 50 ಮೆಟ್ಲು ಹತ್ಕೊಂಡು ನಡ್ಕೊಂಡು ಹೋಗ್ಬಿಟ್ರೆ tirupati ಸಿಗುತ್ತೆ. ಸುಸ್ತಾಗೋಯ್ತು ನಡೆದು ನಡೆದು ನಡೆದು. ಎಷ್ಟು ತುಂಬ ಮೆಟ್ಲಿಗಿದ್ದಾವೆ ನೋಡಿ. ಲಾಸ್ಟ್ ಮೆಟ್ಲಿದು. ಇಲ್ಲಿ ಪೂಜೆ ಮಾಡಿ ಆ ಕಡೆ ಹೊರಟೋದ್ರೆ ಲಾಸ್ಟು ಮುಗೀತು. ಬಲಗಾಲಿಟ್ಟು ಮುಗಿಸ್ತಾ ಇದ್ದೀನಿ ನಡೆಯೋದನ್ನ. ಹಾಗೆ ಸ್ವಲ್ಪ ಮುಂದೆ ಬಂದಿದ ತಕ್ಷಣ ಲಗೇಜ್ ಕೌಂಟ್ರು ಬಂತು. ಲಗೇಜ್ ಕೌಂಟ್ರ್ 3 ಹತ್ರ ಇತ್ತು ನಂದು, ತೊಗೊಳ್ತಾ ಇದ್ದೀನಿ. ತಗೊಂಡು ಇಲ್ಲೇ ಇಲ್ಲ ದೇವಸ್ಥಾನ, ಇಲ್ಲಿಂದ ತಿರುಗಿ ಮತ್ತೆ 1.5 ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದರೂ ಕೂದಲು ಕೊಡಬೇಕು ಅಂದರೆ ಗುಂಡು ಹೊಡ್ಸ್ಬೇಕಾದ್ರೆ ನೋಡಿ ಇದೇ ಕೌಂಟ್ರೆ. ಇಲ್ಲೇ ಕ್ಯೂವಲ್ಲಿ ಮುಂದೆ ಟೋಕನ್ ಕೊಡ್ತಾರೆ. ಟೋಕನ್ ತೊಗೊಂಡು ಆ ಕ್ಯೂವಲ್ಲಿ ಹೋದರೆ ಅಲ್ಲೇ ಗುಂಡು ಹೊಡ್ಸ್ಕೊಬೋದು. ಮತ್ತು ಲಾಕರ್ ಬೇಕಾದ್ರೂ ಅಷ್ಟೇ, ಅದರಲ್ಲೇ ಲಾಕರ್ ಸಿಗ್ತದೆ. ಪಕ್ಕದಲ್ಲೇ ಇದ್ದಾವೆ ಲಾಕರು, ಅವರೇ ಲಾಕರ್ ಅಲ್ಲೂ ಕೊಡ್ತಾರೆ. ತೊಗೊಂಡು ಮುಂದೆ ಬಂದೆ. ಸ್ವಲ್ಪ ಮುಂದಿನ ಹತ್ತತ್ರ ಬಂದಾಕಿದ್ದೀನಿ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ, ತುಂಬ ದೂರ ಏನಿಲ್ಲ. ಆ ಕಡೆ ಡೌನ್ಗೆ ಐತಲ್ಲ, ಆ ಡೌನ್ಗೆ ಹೋಗೋ ರೋಡಲ್ಲಿ ಹೋದರೆ ಅದೇ ದೇವಸ್ಥಾನ ಮುಂದೆ. ನೋಡಿ ಈ ರೋಡಲ್ಲಿ ಹೋಗ್ಬೇಕಷ್ಟೇ.
ನೋಡಿ, ಇದೇ ಥರನೇ ಇದು ನಾವು ನಡ್ಕೊಂಬಂದ್ರಲ್ಲ ಕಾಡು, ಇದೆಲ್ಲ ಕಾಡು. ನೋಡಿ, ನಾವು ಸ್ಟಾರ್ಟ್ ಮಾಡಿದ್ರಲ್ಲ ನಡೆಯೋಕ್ಕೆ, ಅದು ಸ್ಟಾರ್ಟಿಂಗ್ ಪಾಯಿಂಟ್ ಅದು ಮೇಲೆ ಇರೋದು. ಅಲ್ಲಿಂದ ಅಲ್ಲಿ ಬಂದು, ಅಲ್ಲಿಂದ ಇಲ್ಲಿ ಗಾಳಿ ಗೋಪುರ ಬಂದು, ಅಲ್ಲಿಂದ ಡೈರೆಕ್ಟು ಇಲ್ಲಿಗೆ ಬಂದಿದ್ದೀರಿ. ಈಗ ಕಡೆಗೂ ದೇವಸ್ಥಾನ ಮುಂದೆ ಬಂದು ಹಾಕಿದ್ರಿ. ಫುಲ್ಲು ರಶ್ ಇಲ್ಲ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ತುಂಬ ಜನ ತುಂಬೋಗಿದ್ದಾರೆ. ಜನರಂತೂ ಓಡಾಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಸೇರಿದ್ದಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ, ತುಂಬ ಜನ ಇದ್ದಾರೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸ್ನಾನ ಮಾಡಿಕೊಂಡು ಕೋನೇರಿ ಒಳಗಡೆ ಹೋಗ್ಬೇಕಾಗುತ್ತೆ ಈಗ. ನೋಡಿ, ಇದೇ ವ್ಯೂ ಪಾಯಿಂಟು. ಇದೇ ಮುಂದೆ ಇಲ್ಲಿ ನೋಡಿ, ಎಲ್ಲ ದರ್ಶನ ಮುಗಿಸ್ಕೊಂಡು ಬರ್ತಾಯಿದ್ದಾರೆ ಕ್ಯೂವಲ್ಲಿ. ಇದು ಮುಂದೆ ಇರೋದೇ ಕೋನೇರಿ. ಎಷ್ಟೊಂದು ಜನ ಇದ್ದಾರೆ ನೋಡಿ, ತುಂಬ ಜನ ತುಂಬೋಗಿದ್ದಾರೆ. ದರ್ಶನ ಎಷ್ಟೊತ್ತಿಗಾಗುತ್ತೋ ಗೊತ್ತಿಲ್ಲ. ನಾನು ವೀಕೆಂಡಲ್ಲಿ ಬರೋದು ಅಂತ ವೀಕ್ ಡೇಸಲ್ಲಿ ಬಂದೆ ನಾನು. ವೀಕ್ ಡೇಸಲ್ಲಿ ಬಂದರೆ ಇಷ್ಟೊಂದು ಜನ ಇದ್ದಾರೆ. ತಿರುಪತಿ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋಕೆ ಮೊದಲೇ ನೋಡಿ ವರಾಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನ ಮಾಡಬೇಕಂತೆ. ಅದೇನು ಹಿಸ್ಟ್ರಿ ಐತೆ, ಆ ಹಿಸ್ಟ್ರಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ವರಾಹಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ಕ್ಲೋಸ್ ಆಗೈತೆ, ಬೆಳಗ್ಗೆ ಅಂತ ಓಪನ್ ಮಾಡೋದು. ಕೋನೇರಿ ಒಳಗಡೆ ಸ್ನಾನ ಮಾಡಿದಂತೂ ಮುಗೀತು. ಸಖತ್ ಚಳಿ ಆಗ್ತೈತೆ, 16 ಡಿಗ್ರಿ ಟೆಂಪ್ರೇಚರ್ ಐತೆ, ಅದರಲ್ಲಿ ತಣ್ಣೀರು ಬೇರೆ, ಸತ್ತು ಬದುಕ್ದಂಗೆ ಆಯಿತು. ಇನ್ನೇನು ಜರ್ನಿ ಸ್ಟಾರ್ಟ್ ಮಾಡೋಕ್ಕಾಗುತ್ತೆ. ಇಲ್ಲಿಂದ ಮತ್ತೆ 1 ಕಿಲೋಮೀಟ್ರ್ ಹೋಗ್ಬೇಕು ಕ್ಯೂಗೆ, ಯಾಕಂದರೆ ನಮಗೆ ಟಿಕೆಟ್ ಬೇರೆ ಇಲ್ಲಲ್ಲ, ಫ್ರೀ ಟಿಕೆಟ್ಗೆ ಹೋಗ್ಬೇಕಾಗುತ್ತೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ದರ್ಶನ. ಟೈಮಿಂಗ್ಸ್ ಎಷ್ಟೊತ್ತು ಕೊಡ್ತಾರೋ ಗೊತ್ತಿಲ್ಲ. ಸಖತ್ ನಿದ್ದೆ ಬರ್ತೈತೆ. ಈಗ 2 ಗಂಟೆ ಆಗೈತೆ ಟೈಮು. ನಿದ್ದೆಗೆ ತಡೆಯೋಕ್ಕಾಗ್ತಾಯಿಲ್ಲ. ಎಲ್ಲ ಗೋಡನ್ಗೆ ಹಾಕ್ಬಿಟ್ರೆ ಹೋಗಿ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತೀನಿ ನಾನೀಗ, ಅಷ್ಟು ನಿದ್ದೆ ಬರ್ತೈತೆ. ಕಡೆಗೂ ಕ್ಯೂಗೆ ಬಂದ್ಬಿಟ್ಟೆ ನಾನು. ಕ್ಯೂವಲ್ಲಿ ನೋಡಿದೆ 48 ಅವರ್ಸ್ ಹಾಕಿದ್ದಾರೆ ಟೈಮಿಂಗ್ಸು.
And rain some father Govinda Govinda.
48 hours ನಾವು ಏನು ಮಾಡಬೇಕು ಗೊತ್ತಿಲ್ಲ. ಇಲ್ಲಿ ಮೊಬೈಲ್ ಲಾಸ್ಟ್ ಇರುತ್ತೆ, ಮೊಬೈಲಲ್ಲಿ ಇನ್ನು ಮತ್ತೆ ವೀಡಿಯೋ ಮಾಡೋಕ್ಕಾಗಲ್ಲ. ದರ್ಶನ ಮುಗಿಸ್ಕೊಂಬಂದು ವೀಡಿಯೋ ಮಾಡ್ತೀನಿ. Good night. Good morning ಸ್ನೇಹಿತರೆ. 24 ಅವರ್ಸ್ ಆಯಿತು ದರ್ಶನ ಮುಗಿಸೋಳಗಡೆ. 48 ಅವರ್ಸ್ ಹಾಕಿದ್ರು ನನಗೆ ಟಿಕೆಟಲ್ಲಿ, ಬಟ್ 24 ಅವರ್ಸ್ಗೆ ಮುಗೀತು. ತುಂಬ ಕಷ್ಟ ಆಗ್ಬಿಡ್ತು. ಬಟ್ ಊಟ ಗೀಟ ಎಲ್ಲ ಕೊಡ್ತಾರೆ, ಎಲ್ಲೂ ಓಡಾಡೋಕ್ಕಲ್ಲ, ಅಲ್ಲೇ ಇರಬೇಕಾಗತ್ತೆ ಒಳಗಡೆ. ಅದಕ್ಕೆ ಈ ವಿಡಿಯೋ ನಿಮಗೇನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ದಯವಿಟ್ಟು ಫಾಲೋ ಮಾಡಿ.